Hello, welcome and welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಎಗೇನ್ ರಿಕ್ವೆಸ್ಟೆಡ್ ವಿಡಿಯೋ ಇದು. ತುಂಬ ಜನ ಕೇಳ್ತಾ ಇದ್ರಿ, ಜಪಮಾಲೆನ ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಈ ಟಾಪಿಕ್ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇಲ್ಲ, ಬೇರೆ ಟಾಪಿಕ್ ಬೇಕು, ಲವ್ ರೀಡಿಂಗ್ ಬೇಕು, ವಾರದ ಭವಿಷ್ಯ ಬೇಕು, ತಿಂಗಳ ರೀಡಿಂಗ್ ಬೇಕು, ಸಾಯಿಬಾಬಾ ರೀಡಿಂಗ್ ಬೇಕು, ಅಥವಾ ಗುರು ರಾಘವೇಂದ್ರ ಸ್ವಾಮಿ ರೀಡಿಂಗ್ ಬೇಕು, ಇದು ಎಲ್ಲದನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ನೀವು ಸೆಲೆಕ್ಟ್ ಮಾಡಿ ವಾಚ್ ಮಾಡಬಹುದು. ಇವತ್ತಿನ ಟಾಪಿಕ್ ಜಪಮಾಲೆ ಬಗ್ಗೆ ಆಗಿರುತ್ತೆ. ನೀವು ನೋಡಿರಬಹುದು ಕೆಲವೊಂದು ಇದರಲ್ಲಿ ಜಪಮಾಲೆ ಈ ರೀತಿಯಾಗಿರುತ್ತೆ. ಇದನ್ನು ನಾನು ಯೂಸ್ ಸಹ ಮಾಡಿದ್ದೀನಿ ಎಷ್ಟೊಂದು ಸತಿ, ನೀವು ನೋಡಿರಬಹುದು ನಾನು ವೇರ್ ಮಾಡಿರೋದನ್ನು. ನಾನು ಕ್ಲಿಯರ್ ಕ್ವಾರ್ಟ್ಸ್, ಬ್ಲ್ಯಾಕ್ ಟರ್ಮಲಿನ್, ರುದ್ರಾಕ್ಷ ಮೂರು ಜಪಮಾಲೆನ ಯೂಸ್ ಮಾಡ್ತೀನಿ. ಸೊ ಮೊದಲಿಗೆ ಜಪಮಾಲೆ ಯಾಕೆ ಇಂಪಾರ್ಟೆಂಟು, ಯಾರ್ಯಾರು ಯೂಸ್ ಮಾಡ್ಬೋದು, ಹೇಗೆ ಯೂಸ್ ಮಾಡ್ಬೋದು, ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಜಪಮಾಲೆ ಯಾರ್ಯಾರು ಯೂಸ್ ಮಾಡಬಹುದು? ಎಲ್ಲರೂ ಯೂಸ್ ಮಾಡಬಹುದು. ಮೇಲ್, ಫೀಮೇಲ್, ಚಿಕ್ಕವರು, ದೊಡ್ಡವರು ಯಾರಾದರೂ ಯೂಸ್ ಮಾಡಬಹುದು. It's good for everyone. <coughs> ಜಪಮಾಲೆ use ಮಾಡೋದು ಹೇಗೆ, ಹಾಗೆಯೇ ಜಪಮಾಲೆ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ. ಮೊದಲಿಗೆ ನೀವು ಜಪಮಾಲೆನ ಚೂಸ್ ಮಾಡ್ಕೋಬೇಕಾದ್ರೆ ಚೂಸ್ ಕರೆಕ್ಟ್ಲಿ. ಓಕೆ, ಜಪಮಾಲೆ ತುಂಬ ಕ್ರಿಸ್ಟಲ್ಸಲ್ಲಿ ಬರುತ್ತೆ, ಸೆವೆನ್ ಚಕ್ರ ಕ್ರಿಸ್ಟಲಲ್ಲಿ ಬರುತ್ತೆ. ಅದು ನೀವು ಸೆವೆನ್ ಚಕ್ರ ಬ್ಯಾಲೆನ್ಸ್ಗೆ ಯೂಸ್ ಮಾಡ್ಬೋದು. Black tourmaline to protect yourself, clear quartz to get clear intuition, ಹಾಗೆಯೇ ನಿಮ್ಮ ಬುದ್ಧಿಶಕ್ತಿ ಚೆನ್ನಾಗಿಡೋದಕ್ಕೆ, ಮೆಡಿಟೇಷನ್ಗೆ good. Amethyst, it's good for crown chakra and crown chakra healing. Rose quartz, heart chakra, heart chakra healing. Green aventurine again heart ಚಕ್ರಗೆ ಸಂಬಂಧಿಸಿರೋದು, it heal heart chakra.
Lapis lazuli throat chakra ಹೀಲಿಂಗ್ಗೆ, ಮಂತ್ರಾಸ್ಗೆ. Rudraksh again it's a Shiva energy, ಯಾರಾದರೂ ಯೂಸ್ ಮಾಡಬಹುದು. ಆ್ಯಂಡ್ ಸ್ವಲ್ಪ ಅದಕ್ಕೆ ರಿಚುವಲ್ಸು ಅಥವಾ ರೂಲ್ಸು ಸ್ವಲ್ಪ ಜಾಸ್ತಿ ಇರುತ್ತೆ ರುದ್ರಾಕ್ಷ ಯೂಸ್ ಮಾಡೋದಾದರೆ. ಇಲ್ಲ ಅಂದರೆ ಈ ಯಾವುದಾದ್ರೂ ಕ್ರಿಸ್ಟಲ್ನ ನೀವು ಯೂಸ್ ಮಾಡ್ಬೋದು. ಇದು ಇನ್ನೊಂದು ಜಾಪಮಾಲೆ. ನಾನು ಹೇಳ್ದಂಗೆ ರುದ್ರಾಕ್ಷ I use ಅಂತ ಹೇಳಿದೆ. ಇದು ನಂದು ಇನ್ನೊಂದು ಜಾಪಮಾಲೆ ರುದ್ರಾಕ್ಷ. ಇದು ಆರು ಮುಖಿ ರುದ್ರಾಕ್ಷ. ಇದನ್ನು ನಾನು ನೇಪಾಳಿಂದ ತರಿಸಿರುವಂಥದ್ದು, original. It's big size, you can see. Okay, ಇದನ್ನು ನಾನು ಯೂಸ್ ಮಾಡ್ತೀನಿ. And clear quartz, rose quartz ಅದನ್ನು ಯೂಸ್ ಮಾಡ್ತೀನಿ. So this is black tourmaline. So ನಿಮಗೆ ಯಾವ್ದು ಸೂಟ್ ಆಗುತ್ತೋ ಅಥವಾ ನಿಮಗೆ ಯಾವುದು ಬೇಕೋ, ಯಾವ ಎನರ್ಜಿ ಇಷ್ಟ ಆಗುತ್ತೋ ಆ ಒಂದು ಕ್ರಿಸ್ಟಲ್ ಬ್ರಾಸ್ಲೆಟ್, ಸಾರಿ ಕ್ರಿಸ್ಟಲ್ ಜಾಪ್ಮಾಲನ ನೀವು ಯೂಸ್ ಮಾಡ್ಬೋದು. ಜಾಪ್ಮಾಲ ನನ್ನ ಹತ್ರನೂ ಸಿಗುತ್ತೆ, ನೀವು ಮಾರ್ಕೆಟಲ್ಲೂ ಬೇರೆ ಕಡೆನೂ ತೊಗೋಬಹುದು. ನೋಡ್ಕೊಂಡು ತೊಗೊಳ್ಳಿ which is original crystals. ಇನ್ನು ಜಾಪ್ಮಾಲೆನ 108 ಬೀಡ್ಸ್ ಇರಬೇಕು. ನೀವು ತೊಗೋಬೇಕಾದ್ರೆ, ಪರ್ಚೇಸ್ ಮಾಡಬೇಕಾದ್ರೆ ನೀಟಾಗಿ ಎಣಿಸ್ಕೊಂಡು ತೊಗೊಳ್ಳಿ. 108ಕ್ಕಿಂತ ಜಾಸ್ತಿನೂ ಇರಬಾರ್ದು, 108ಕ್ಕಿಂತ ಕಡಿಮೆನೂ ಇರಬಾರ್ದು. ಆ ಥರ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಅದು ಜಾಪಮಾಲೆ ಅಲ್ಲ, it's just wearing for fancy. ಆ ಥರ ಅದನ್ನು ನೀವು ಜಪ ಮಾಡೋದಕ್ಕೆ ಯೂಸ್ ಮಾಡಬಾರದು. ಇದು ಫಸ್ಟ್ ಪಾಯಿಂಟ್, ನೀವು ಕ್ಲಿಯರಾಗಿ ತಿಳ್ಕೊಳ್ಳಿ. ನೆಕ್ಸ್ಟ್, ಜಾಪಮಾಲೆನ ವೇರ್ ಮಾಡ್ಬೋದಾ ಡೈಲಿ? ಎಸ್, ವೇರ್ ಮಾಡ್ಬೋದು. ಲೇಡೀಸ್, ಜೆಂಟ್ಸ್ ಯಾರಾದರೂ ವೇರ್ ಮಾಡ್ಬೋದು. ಮೇಡಮ್, ಮೆನ್ಸಸ್ ಆದಾಗೆಲ್ಲ ತೆಗ್ದಿಡ್ಬೇಕಾ ಅಥವಾ ನಮಗೆ ಈ ಥರದ ಪ್ರಾಬ್ಲಮ್ ಇದ್ದಾಗ ತೆಗ್ದಿಡ್ಬೇಕಾ ಅಂತ ಲೇಡೀಸ್ ಏನಾದರೂ ಕೇಳೋದಾದರೆ, no problem, crystals you can use. Only Rudraksh ಮಾತ್ರ ರಿಸ್ಟ್ರಿಕ್ಷನ್ಸ್ ಇದೆ. ನಾನಿಲ್ಲಿ ರುದ್ರಾಕ್ಷ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಯಾರ್ಯಾರು ರುದ್ರಾಕ್ಷನ ಯೂಸ್ ಮಾಡಬೇಕಂತಿದ್ದೀರಾ ಅಥವಾ ರುದ್ರಾಕ್ಷ ಮಾಲಾ ಬಗ್ಗೆನೇ ಬೇಕಾದರೆ ಒಂದು ಸಪ್ರೇಟಾಗಿ ಮಾಹಿತಿ ನಾನು ಕೊಡ್ತೀನಿ. ಈಗ ಸದ್ಯಕ್ಕೆ ನಾನು ರುದ್ರಾಕ್ಷ ಹೆಂಗಸರು ಗಂಡಸರು ವೇರ್ ಮಾಡಬೇಕಾ ಮಾಡಬಾರ್ದು ಅದನ್ನು ಯಾವುದೂ ಡಿಸ್ಕಸ್ ಮಾಡ್ತಾ ಇಲ್ಲ. I am discussing only crystal ಜಾಪ್ಮಾಲ. Crystal ಜಾಪ್ಮಾಲನ wear ಮಾಡ್ಬೋದಾ? ಎಸ್, ಯಾರಾದರೂ ವೇರ್ ಮಾಡ್ಬೋದು. ಡೇ ನೈಟ್, ನೈಟ್ ಆದಷ್ಟು ತೆಗೆದಿಟ್ರೆ ಒಳ್ಳೇದು, ಯಾಕಂದರೆ ಇದು ಕಿತ್ತು ಹೋಗುತ್ತೆ ಅದಕ್ಕೆ. ಇನ್ನು ಜಾಪ್ಮಾಲನ ಹೇಗೆ ಯೂಸ್ ಮಾಡೋದು, ಎಲ್ಲಿ ಯೂಸ್ ಮಾಡೋದು? ಜಾಪ್ಮಾಲನ ಯೂಸ್ ಮಾಡೋದಕ್ಕೆ ನೀವು ಒಂದು ಪ್ರಶಾಂತವಾದ ಜಾಗನ ನಿಮ್ಮ ಮನೆಯಲ್ಲಿ ನೀವು ಹುಡುಕಿ ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಎಕ್ಸಾಂಪಲ್, ದೇವ್ರ ಮನೆ ಆಗಿರಬಹುದು, ಅಥವಾ ನಿಮ್ಮ ಪರ್ಸ್ನಲ್ ಅಥವಾ ಬಾಲ್ಕನಿ ಏರಿಯಾ ಆಗಿರಬಹುದು, ಅಥವಾ ನಿಮ್ಮ ಪರ್ಸ್ನಲ್ ಸ್ಪೇಸ್ ಅಂತ ಇರುತ್ತೆ, ಆ ಡ್ರಾಯಿಂಗ್ ರೂಮ್ ಇರುತ್ತೆ, ಆ ಥರದಲ್ಲಿ ನೀವು ಚೂಸ್ ಮಾಡಿಕೊಂಡು ನಿಮ್ಮ ಪರ್ಸ್ನಲ್ ಸ್ಪೇಸ್ನ ಕ್ರಿಯೇಟ್ ಮಾಡ್ಕೋಬೇಕು. ಇನ್ನು ಜಾಪ್ಮಾಲನ ಬೆಡ್ ಮೇಲೆ, ಸೋಫಾ ಮೇಲೆ, ಎಲ್ಲ ಕೂತ್ಕೊಂಡು ಮಾಡೋ ಹಾಗೆ ಇಲ್ಲ. ಅದು ವಯಸ್ಸಾಗಿರೋರು, ಅವರಿಗೆ ಪ್ರಾಬ್ಲಮ್ಸ್ ಇರುತ್ತೆ, ಅವರು ಎಲ್ಲಿ ಬೇಕಲ್ಲಿ ಕೂತ್ಕೊಂಡು ಮಾಡಬಹುದು. ಯಾಕಂದರೆ ಅವ್ರದ್ದು ವಯಸ್ಸಾಗಿರುತ್ತೆ, ಅವ್ರಿಗೆ ಮೆಡಿಕಲ್ ಪ್ರಾಬ್ಲಮ್ಸ್ ಇರುತ್ತೆ. ಆ ಥರ ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಷ್ಟೇ ನೀವು ಚೇರ್ ಮೇಲೆ ಕೂತ್ಕೊಂಡು ಮಾಡಬಹುದು. ಇಲ್ಲ ನಮಗೇನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಜಮ್ಕಾನ ಅಥವಾ ಚಾಪೆ ಥರ ಒಂದು ಸ್ಕ್ವೇರ್ ಶೇಪಲ್ಲಿ ಬರುವಂಥ ಒಂದು ಮ್ಯಾಟ್ನ ತಗೊಂಡು ಅದ್ರ ಮೇಲೆ ಕೂತ್ಕೊಂಡು ನೀವು ಜಪ ಮಾಡಬೇಕಾಗತ್ತೆ. ಯಾವ ಪ್ಲೇಸಲ್ಲಿ ನೀವು ಜಪ ಮಾಡ್ತೀರೋ ಡೈಲಿ ಅದೇ ಪ್ಲೇಸಲ್ಲಿ ಕೂತ್ಕೊಂಡು ಜಪ ಮಾಡಬೇಕು. ನೀವು ದಿನ ಒಂದೊಂದು ಪ್ಲೇಸಲ್ಲಿ ಕೂತ್ಕೊಂಡು ಜಪ ಮಾಡೋಂಗಿಲ್ಲ. ಅಲ್ಲಿ ಒಂದು ಎನರ್ಜಿ ಸರ್ಕಲ್ ಕ್ರಿಯೇಟ್ ಆಗುತ್ತೆ, ನಿಮಗೆ ಒಂದು ಗ್ರೌಂಡಿಂಗ್ ಸಿಗತ್ತೆ, ನಿಮ್ಮ ಜಾಪ್ ಮಾಡುವಂತಹ ಪವರ್ ಸಹ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಡೈಲಿ ಒಂದೇ ಪ್ಲೇಸಲ್ಲಿ ಕೂತ್ಕೊಂಡು ಮಾಡಬೇಕು. ಟ್ರಾವೆಲ್ ಮಾಡುವಾಗ ಮಾಡಬಹುದಾ? ಅದು ಎಕ್ಸ್ಟ್ರೀಮ್ ಲೆವೆಲ್. ಕೆಲವೊಬ್ರಿಗೆ ಭಯ ಆಗಿರುತ್ತೆ, ಕೆಲವೊಬ್ರಿಗೆ ಅದು ರೂಢಿ ಇರುತ್ತೆ, ಅಂಥವ್ರು ಮಾಡ್ಬೋದು. But I not suggest personally ನೀವು ಟ್ರಾವೆಲ್ ಮಾಡುವಾಗ ಮಾಡಿ, ಎಲ್ಲ ಕಡೆ ಮಾಡಿ ಅಂತ. ಹಾಗೇನಾದರೂ ಮಾಡಬೇಕು ಅಂದರೆ ನಿಮ್ಮ ಜಾಪ್ ಮಾಲ ನೆಲಕ್ಕೆ ಟಚ್ ಆಗಬಾರ್ದು, ನಿಮ್ಮ ಹೊಟ್ಟೆ ಭಾಗಕ್ಕೂ ಟಚ್ ಆಗಬಾರ್ದು, ಎಲ್ಲೂ ನಿಮ್ಮ ಬಾಡಿಗೆ ಟಚ್ ಆಗಬಾರ್ದು. ಈ ಥರ ನೀವು ಇಟ್ಕೊಂಡು ಮಾಡಬೇಕು. ಇಲ್ಲಾಂದರೆ ಜಾಪ್ ಮಾಲೆಗೆ ಒಂದು ಬ್ಯಾಗ್ ಬರುತ್ತೆ, ಅದರಲ್ಲಿ ನೀವು ಮಾಡ್ಬೋದು, ಬಾಡಿಗೆಲ್ಲೂ ಟಚ್ ಆಗಬಾರ್ದು. ಆ ರೀತಿಯಾಗಿ ನೀವು ಬೇರೆ ಟ್ರಾವೆಲ್ ಮಾಡುವಾಗೆಲ್ಲ ಮಾಡ್ಬೋದು. ಜಾಪ್ ಮಾಡುವಾಗ, ಜಪ ಮಾಡುವಾಗ ಒಂದು ದೀಪ ಹಚ್ಕೋಬೇಕು. ಈ ದೀಪಕ್ಕೆ ಎಳ್ಳೆಣ್ಣೆ ಆದರೆ ತುಂಬ ಉತ್ತಮ, ಇಲ್ಲ ಅಂದರೆ ತುಪ್ಪ. ತುಪ್ಪ ಇಸ್ ಅತಿ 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 ಉತ್ತಮ. ತುಪ್ಪದ ದೀಪ ಹಚ್ಕೊಂಡು ಹಣತೆ, ಮಣ್ಣಿನ ಹಣತೆ ಅಥವಾ ನಿಮ್ಮ ಮನೇಲಿರೋ ಯಾವುದಾದ್ರೂ ದೀಪ, ಬೆಳ್ಳಿ ದೀಪ ಆಗಿರಬಹುದು, ಕಂಚಿನ ದೀಪ ಆಗಿರಬಹುದು, ಅದಕ್ಕೆ ತುಪ್ಪನ ಹಾಕಿ ಆ ದೀಪನ ಹಚ್ಚಬೇಕು. ಇಲ್ಲ ಆ ಥರ ಫೆಸಿಲಿಟಿ ಇಲ್ಲ ಅಂದರೆ ಕ್ಯಾಂಡಲ್ ಹಚ್ತೀನಿ ಅಂದರೆ ವೈಟ್ ಕಲರ್ ಕ್ಯಾಂಡಲ್ನ ಹಚ್ಚಬೇಕು. Meditation, yes, this is also kind of meditation. ನೀವು ಆ ದೀಪನ ಹಚ್ಚಿ ಫಸ್ಟು ಆ ದೀಪನ ಕಾನ್ಸಂಟ್ರೇಷನ್ ಮಾಡಬೇಕು. ಆ ದೀಪನ ಕಾನ್ಸಂಟ್ರೇಷನ್ ಮಾಡಿದಾದಮೇಲೆ ನೀವು ಜಪಾನ ಕಂಟಿನ್ಯೂ ಮಾಡ್ಬೋದು. ಇದು ಕಂಪಲ್ಸರಿನಾ ಮೇಡಮ್? ಎಸ್, ಕಂಪಲ್ಸರಿ. ದೀಪ ಆದರೂ ಹಚ್ಚಬೇಕು, ಇಲ್ಲ ಕ್ಯಾಂಡಲ್, ವೈಟ್ ಕ್ಯಾಂಡಲ್ ಆದರೂ ಹಚ್ಕೊಂಡು ನೀವು ಜಪ ಮಾಡಬೇಕು. ಇಲ್ಲ ನಾವು ದೇವ್ರ ಮುಂದೆ ದೀಪ ಹಚ್ತೀವಿ ಅವಾಗ ಮಾಡಬಹುದಾ? ಎಸ್. ಆ್ಯಂಡ್ ಇದನ್ನು ಜಪಾನ ಬೆಳಗ್ಗೆ ಮಾಡಬೇಕಾ, ಸಂಜೆ ಮಾಡಬೇಕಾ, ರಾತ್ರಿ ಮಾಡಬೇಕಾ, ಈ ಥರ ಏನಾದರೂ ಕನ್ಫ್ಯೂಷನ್ ಆಗಿದ್ದರೆ ನೀವು ಬೆಳಗ್ಗೆ ಆದರೂ ಮಾಡ್ಬೋದು, ಸಂಜೆ ಆದರೂ ಮಾಡಬಹುದು. ಆದರೆ ಒಂದೇ ಟೈಮಿಂಗಲ್ಲಿ ಮಾಡಬೇಕು. ಇವತ್ತು ನೀವು 6 ಗಂಟೆಗೆ ಮಾಡಿದ್ದೀರ ಅಂದರೆ ನಾಳೆ 6 ಗಂಟೆನೇ ಮಾಡಬೇಕು. ಇವತ್ತು ಬೆಳಗ್ಗೆ ಮಾಡಿದ್ದೀನಿ, ನಾಳೆ ಸಂಜೆ ಮಾಡ್ತೀನಿ, ನಾಡಿದ್ದು ಮಧ್ಯಾಹ್ನ ಮಾಡ್ತೀನಿ, ಹಂಗೆ ಮಾಡೋಂಗಿಲ್ಲ. You will not get that full energies. ಹಾಗಾಗಿ ಅದೇ ಟೈಮಿಂಗಲ್ಲಿ ಮಾಡೋದು, ಮತ್ತು ದೀಪ ಹಚ್ಕೊಂಡು ಮಾಡೋದು, ಮ್ಯಾಟ್ ಹಾಸ್ಕೊಂಡು ಮಾಡೋದು ಅಷ್ಟು ಇಂಪಾರ್ಟೆಂಟ್ ಆಗತ್ತೆ. ನೆಕ್ಸ್ಟ್, ಜಾಪ್ ಮಾಲೆನ ಹೇಗೆ ಯೂಸ್ ಮಾಡೋದು? ಈ ರೀತಿ ಹಿಡ್ಕೋಬೇಕಾಗತ್ತೆ ಜಾಪ್ ಮಾಲೆನ. ಇದು ಗುರುಮಣಿ, ಇದು ಟಾಪಲ್ಲಿರೋದು. ಈ ರೀತಿ ಹಿಡ್ಕೋಬೇಕು ನೀವು. ಓಕೆ, ಇದು ಶನಿಕಾರಕ, ಇದು ಶನಿಯ ಬೆರಳಾಗಿರುತ್ತೆ.
ಆ್ಯಂಡ್ ಇದು ಯಾವ ಬೆರಳನ್ನು ನೀವು ಯೂಸ್ ಮಾಡಬಾರ್ದು, ಈ ಬೆರಳನ್ನು ಮಾತ್ರ ಯೂಸ್ ಮಾಡಬೇಕು ನೀವು. ಓಕೆ, ನೀವೇನಾದರೂ ಜಪ ಮಾಡುವಾಗ ಈ ರೀತಿ ಮಾಡಿದ್ರೆ, ಓಕೆ, ಈ ರೀತಿ ಮಾಡಿದ್ರೆ ನಿಮ್ಮಲ್ಲಿರುವಂತಹ ನಾಲೆಡ್ಜ್, ಎನರ್ಜಿ, ಶಕ್ತಿ ಹೊರಗೆ ಹೋಗ್ತಿದೆ ಅಂತ ಅರ್ಥ. ಓಕೆ, ಇದು ನೆಕ್ಸ್ಟ್ ಲೆವೆಲ್ಗೆ ಬರುತ್ತೆ. ಯಾಕೆ ಈ ಥರ ಮಾಡಬೇಕು ಅಂತ ನಾನಿವಾಗ ಅದನ್ನು ನಿಮಗೆ ಸಜೆಸ್ಟ್ ಮಾಡ್ತಾ ಇಲ್ಲ. ಯಾವಾಗೂ ನೀವು ಜಪ ಮಾಡುವಂಥವ್ರು ಈ ರೀತಿ towards you, Mani towards you, ನಿಮ್ಮ ಕಡೆಗೆ ಬರಬೇಕು ಮಣಿ. ಓಕೆ, ಈ ರೀತಿಯಾಗಿ ಹೆಬ್ಬೆರಳನ್ನ ಬಳಸ್ತಾ ನೀವು ಜಪ ಮಾಡಬೇಕಾಗತ್ತೆ. ಓಕೆ, ಮತ್ತೆ ಹೇಳ್ತೀನಿ, ಜಪ ಮಾಡುವಾಗ ಎಕ್ಸಾಂಪಲ್ ಓಂ ನಮಃ ಶಿವಾಯ ಅಂತ ಹೇಳಬೇಕು. ಅದು ಬಿಟ್ಟು ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಮಾಡ್ತಾ ಹೋದರೆ ಆ ಎನರ್ಜಿ ಕ್ರಿಯೇಟ್ ಆಗೋದಿಲ್ಲ. ದಯವಿಟ್ಟು ಕಾನ್ಸಂಟ್ರೇಷನ್ ಮಾಡಿ, ನಿಧಾನಕ್ಕೆ ಗಮನ ಇಟ್ಟು ಜಪನ ಮಾಡೋದು ಉತ್ತಮ. ಸೊ ಇದಿಷ್ಟು ಕಂಪ್ಲೀಟ್ ಆಗತ್ತೆ ಅಂದ್ಕೊಳ್ಳೋಣ. ಇಲ್ಲಿವರೆಗೂ ನೀವು ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಇಲ್ಲಿಗೆ ಗುರುಮಣಿ ಬರ್ತಿದೆ, ಗುರುಮಣಿ ಬರ್ತಾ ಇದೆ. ಇಲ್ಲಿ ಗುರುಮಣಿನ ಕ್ರಾಸ್ ಮಾಡೋಂಗಿಲ್ಲ ನೀವು. ಗುರುಮಣಿವರೆಗೂ ಬಂದ ತಕ್ಷಣ ನೀವು ಜಾಪ್ ಮಾಲೆನ ಈ ರೀತಿ ತಿರುಗಿಸ್ಕೋಬೇಕು. ಸೊ ಮತ್ತೆ ಅದು ನೀವು ಎಲ್ಲಿಗೆ ಸ್ಟಾರ್ಟ್ ಮಾಡಿದ್ರು ಅದೇ ರೀತಿ ರೊಟೇಟ್ ಆಗುತ್ತೆ. ಮತ್ತೆ ಒಳಗಡೆ ಈ ರೀತಿ ಮಾಡಬೇಕು. ಹೀಗಿರುತ್ತೆ, ಹಿಂಗೆ ತಿರುಗಿಸ್ಕೊಳ್ಳಿ, ಮತ್ತೆ ಅಲ್ಲಿಂದನೇ ಸ್ಟಾರ್ಟ್ ಮಾಡಿ. ಈ ರೀತಿಯಾಗಿ ಮಾಡಬೇಕು. ಉಲ್ಟಾನೂ ಮಾಡಬಾರ್ದು, ಗುರುಮಣಿನೂ ಬೀಟ್ ಮಾಡ್ಕೊಂಡು ಹೋಗಬಾರ್ದು. ಗುರುಮಣಿಗೆ ಸ್ಟಾಪ್ ಆಗಬೇಕು, ಅದರ ನೆಕ್ಸ್ಟಿಂದ ಮತ್ತೆ ಸ್ಟಾರ್ಟ್ ಆಗಬೇಕು. ಈ ರೀತಿಯಾಗಿ ಜಾಪ್ ಅಥವಾ ಜಪ ಮಾಡುವಂಥ ರೀತಿ. ಆ್ಯಂಡ್ ಇದು ಆದಷ್ಟು ನೆಲಕ್ಕೆ ತಾಕಬಾರ್ದು, ತೊಡೆಗೆ ತಾಕಬಾರ್ದು, ಹೊಟ್ಟೆಗೆ ತಾಕಬಾರ್ದು. ನೀವು ಈ ರೀತಿ ಕೈ ಹಿಡ್ಕೊಂಡು ಮಾಡಬೇಕು. ಇಲ್ಲ ಅಂದರೆ ಒಂದು ಬಟ್ಟೆ ಹಾಸ್ಕೊಂಡು ನಿಮ್ಮ ತೊಡೆ ಮೇಲೆ ಅದಕ್ಕೆ ಟಚ್ ಆದರೆ ಪರವಾಗಿಲ್ಲ. ಈ ರೀತಿಯಾಗಿ ಜಪ ಮಾಡುವಂಥದ್ದು. ಆ್ಯಂಡ್ ಇದು ಜಾಪಮಾಲೆ. ಸೊ ಇದು ಜಾಪಮಾಲೆ ಮತ್ತು ಜಪಮಾಲೆಯ ಬಗ್ಗೆ ಮಾಹಿತಿ ಆಗಿತ್ತು. ಯಾರಿಗಾದರೂ ಜಪಮಾಲೆ ಬೇಕಾದರೆ ನನಗೆ ಮೆಸೇಜ್ ಕಳಿಸಿ, ವಾಟ್ಸಪ್ ಮಾಡಿ, ನೀವು ಜಪಮಾಲೆ ತೊಗೋಬಹುದು. ಜಪಮಾಲೆ ಹೇಗೆ ಯೂಸ್ ಮಾಡೋದು ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. I hope ಈ ಒಂದು ಮೆಸೇಜ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.